ಏನು ಗೌತಮಿ, Bannerghatta Rd ಕರ್ಕೊಂಡ್ಬಂದಿದ್ಯಾ ಇವತ್ತು?
ನೀನು ಮನೆ ಹುಡುಕ್ತೀನಿ, ಸೈಟ್ ತೊಗೊಳ್ತೀನಿ, ಕನ್ಸ್ಟ್ರಕ್ಟ್ ಮಾಡ್ತೀನಿ ಅಂತೆಲ್ಲ ಹೇಳ್ತಾ ಇದೆಯಲ್ಲ, so ready to move in ಒಂದು ಫ್ಲ್ಯಾಟ್ ಹುಡುಕಿದ್ದೀನಿ ನಿನಗೋಸ್ಕರ, ಅದನ್ನು ತೋರ್ಸೋಣ ಅಂತ ಕರ್ಕೊಂಬಂದೆ.
ಹಾಂ, ಇದಾ
ಪಾರ್ಕಿಂಗ್ ಫೆಸಿಲಿಟಿ ನೋಡಿದ್ರೆ ಎಷ್ಟು ಚೆನ್ನಾಗಿದೆ. ಒಂದೊಂದು ಫ್ಲಾಟಿಗೂ ಒಂದೊಂದು ಪಾರ್ಕಿಂಗ್ spacious ಅಂತ.
it's full parking ಏನಾ?
ಹಾ ಹೌದು. ಅಡ್ಜಸ್ಟ್ ಇಲ್ಲ ಇಲ್ಲ ನಾನು ಕೇಳಿದ್ದೀನಿ, ಲೈಕ್ ಒಂದೊಂದು ಇಂಡಿವಿಜುವಲ್ ಫ್ಲಾಟಿಗೂ ಇಂಡಿವಿಜುವಲ್ ಆಗಿ ಅಲೋಕೇಟ್ ಮಾಡ್ತಾರಂತೆ.
ಕೇಳಿದ್ಯಾ ಕನ್ಫರ್ಮ್ ಅಥವಾ ಸುಮ್ಮನೆ ಹೇಳ್ತಾ ಇದೀಯಾ? ಹಾಂ,
So two wheeler four wheeler ಎಲ್ಲಾನು ಪಾರ್ಕ್ ಮಾಡ್ಬೋದು, ಅಷ್ಟು ಸ್ಪೇಷಿಯಸ್ ಆಗಿ ಒಬ್ರೊಬ್ರಿಗೆ ಅಲೋಕೇಶನ್ ಇದೆ.
okay. ಅಲ್ಲ, ಇಷ್ಟೇ ಇದೆ ಮತ್ತೆ ಅಂದರೆ ಆಲ್ಮೋಸ್ಟ್ ಎಲ್ಲ ಫ್ಲ್ಯಾಟ್ಸ್ಗೂ ಆ ಥರ ಸಿಗತ್ತೆ.
ಬಾ ಮೇಲ್ಗಡೆ ಹೋಗಿ two B H K three B H K flats ಎಲ್ಲ ನೋಡ್ಕೊಂಬರೋಣ ಯಾವ ಥರ. ಇದು ಲಿಫ್ಟು
ಹ್ಞೂ, ಓಕೆ.
ಜಿ ಪ್ಲಸ್ ತ್ರೀ. ಈ ಕೆಳಗೆ ನೋಡ್ಕೊಂಬಂದಿದ್ದು ಪಾರ್ಕಿಂಗು.
ಹಾಂ,
ಗ್ರೌಂಡ್ ಫ್ಲೋರಲ್ಲಿ ಒಂದು ಫ್ಲಾಟು ಇಂಟೀರಿಯರ್ ಎಲ್ಲ ರೆಡಿ ಆಗಿದೆ ಅಂತೆ. ನಾನು ನೋಡಿದ್ದೀನಿ, ನೀನು ನೋಡು ನಿನ್ಗೆ ಏನು ಅನ್ಸುತ್ತೆ ಅಂತ ಅಂದ್ಬಿಟ್ಟು.
ಫುಲ್ಲು ಅಂದರೆ ಒಂದೇ ಫ್ಲ್ಯಾಟ್ ರೆಡಿ ಆಗಿದೆ.
ಒಂದು ಇದ್ರ ಫ್ಲಾಟ್ ರೆಡಿ ಆಗಿದೆ.
ಹ್ಞೂ, ಓಕೆ, ಬಾ ನೋಡೋಣ.
ಹಾಂ, ನಂಗೆ ಇಲ್ಲಿ ಮೇನ್ ಇಷ್ಟ ಆಗಿದೆ ಗಾಳಿ ಬೆಳಕು ನೋಡಿ ಎಷ್ಟು ಚೆನ್ನಾಗಿದೆ.
ಹ್ಞೂ, ಸಖತ್ತಾಗಿದೆ ಅಲ್ಲ?
ಈ ಥರ ಇರಬೇಕು ಅಲ್ಲ. ಹ್ಞೂ ನೋಡು ಎಷ್ಟು ಸ್ಪೇಷಿಯಸ್ ಆಗಿದೆ. ಇಲ್ಲಿ ಒಂದೊಂದು ಕಾರ್ನರಿಗೂ ಇಷ್ಟಿಷ್ಟು ಜಾಗ ಬಿಟ್ಟಿದಾರಲ್ಲ.
ಅಲ್ಲ, ಇನ್ನ ಇಷ್ಟು ಅಂದ್ರೆ ಕೆಲಸ ನಡೀತಾ ಇದೆ, ಯಾವಾಗಂತೆ ಪೊಸಿಷನ್?
ಮಾರ್ಚಿಂದ ರೆಡಿ ಟು ಮೂವ್ ಏನಂತೆ.
ಹ್ಮ್
ಸೊ ಈಗ ನಾವು ಬುಕ್ ಮಾಡಿ ಇಂಟೀರಿಯರ್ ವರ್ಕ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ಬೋದು.
ಹ್ಮ್
ಒಂದು ಫ್ಲೋರಲ್ಲಿ ಟ್ವೆಂಟಿ ಫ್ಲಾಟ್ಸ್ ಅಷ್ಟೇ ಅವ್ರು ಕನ್ಸ್ಟ್ರಕ್ಟ್ ಮಾಡಿರೋದು.
ಓಹೋ, ಈಗ ಅಂದ್ರೆ ಈಗ ಬೂಡ್ ತರ ಇಲ್ಲ.
ಗೂಡ್ತಾರೆ ಇಲ್ಲ. ಈ ಮೊನ್ನೆ ನಾವ್ ಯಾವ್ದೋ ಒಂದು ಫ್ಲಾಟ್ ನೋಡಕ್ ಹೋಗಿದ್ವಲ್ಲ, ಅದು ಹೋಗಿದ ತಕ್ಷಣ ನಂಗೆ ಹಾಸ್ಪಿಟ್ಲ್ ಫೀಲೇ ಬಂದ್ಬಿಡ್ತು. ಇದು ನೋಡು ಅಟ್ಲೀಸ್ಟ್ ಹಬ್ಬ ಗಾಳಿ ಬೆಳಕು ಓಡಾಡಕ್ ಜಾಗ ನೋಡು. ಎಂಟ್ರಿ ಆಗಿದ ತಕ್ಷಣ ಹೆಂಗಿದೆ ಅಂತ.
ಓ ಸೈಕೋ ಗುರು
ಹಾ, ನಾನು ಹೇಳಿಲ್ವಾ, ಎಷ್ಟು ಲಿವಿಂಗ್ ರೂಮ್ ನೋಡಿ ಎಷ್ಟು ಸ್ಪೇಷಿಯಸ್ ಆಗಿದೆ.
ಅಲ್ವಾ?
ಇಲ್ಲಿ ಟಿವಿ ಕ್ಯಾಬಿನೆಟ್ ಕರೆಕ್ಟಾಗಿ, ಇಲ್ಲಿ ಸ್ಲಿಪ್ಪರ್ ಕೌಂಟ್ರು ಇಲ್ಲಿ.
ಆಗಲೇ ಪ್ಲಾನೇ ಮಾಡ್ಬಿಟ್ಟಿದ್ಯಾ?
ಸೊ ಓ ನಾನು ಆಲ್ರೆಡಿ ಎಲ್ಲ ಐಡಿಯಾ ಮಾಡ್ಬಿಟ್ಟಿದ್ದೀನಿ. ಇಲ್ಲಿ ಒಂದು ಯೂನಿಟ್ ಮಾಡ್ಕೊಂಬಿಟ್ರೆ ದೇವ್ರ ಮನೆ ಆಗುತ್ತೆ. ಇದು ಮೋಸ್ಟ್ಲಿ ದೇವ್ರ ಮೂಲೆನೇ ಇದೆ.
ಹಾ ಹಾ,
ಸೊ ಒಂದು ಇಂಟೀರಿಯರ್ ರೆಡಿ ಆಗ್ಬೇಕಿದು. ಇದೇ ಮಾಸ್ಟರ್ ಬೆಡ್ರೂಮು
ಹೌದಾ? ಸಖತ್ತಾಗೈತಲ್ಲ?
ಅಲ್ಲ.
ಸೊ ಅಟ್ಯಾಚ್ ಬಾತ್ರೂಮ್ ಇದೆ. ಸೊ ಇದು ವಾರ್ಡ್ರೋಬ್ಸು
ಹ್ಮ್ ಅದು ದೊಡ್ಡದಾಯ್ತಾ?
ಸೂಪರ್ ಆಗಿದೆ. ಹ್ಞೂ, ಸ್ಟೋರೇಜ್ ಸ್ಪೇಸು ಚೆನ್ನಾಗಿದೆ. ಇಲ್ಲಿ ಎಕ್ಸ್ಟ್ರಾ ಬೇಕಾದ್ರೆ ನಾವು ಡ್ರೆಸ್ಸಿಂಗ್ ಮಿರರ್ ಸೆಟ್ ಮಾಡ್ಕೋಬೋದು, ಅಲ್ಲಿ ಬೇಡ ಅಂತಂದ್ರೆ. ಸೊ ಇದೆಲ್ಲ ನೀಟಾಗಿ ಗರ್ಲ್ಸ್ಗೆ ಒಳ್ಳೆ ಸೂಪರ್ ಐಡಿಯಾ ಇದು. ಎಷ್ಟು ಈ ಮನೆಗೆ ಎಷ್ಟು ಬಾಲ್ಕನಿ ಇದೆ ಗೊತ್ತಾ?
ಹ್ಮ್
ಇದೊಂದು ರೂಮಿಗೆ ಒಂದು ಬಾಲ್ಕನಿ, ಇದೊಂದು ಪೂಲ್ ವ್ಯೂ.
ಹೌದಾ?
ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಬರುತ್ತೆ, ಇಲ್ಲೆಲ್ಲ ಕಿಡ್ಸ್ ಪ್ಲೇ ಗ್ರೌಂಡ್ಸ್ ಬರುತ್ತೆ.
ಹ್ಮ್ ಹ್ಮ್ ಸುತ್ತಾನು ಏನು ಇಲ್ಲ ಅಲ್ಲ?
ಹಾ, ಏನೂ ಇಲ್ಲ.
ಹ್ಮ್
ಸೊ ಈ ಒಳ್ಳೆ ಕಾಫಿ ಕುಡಿದು ಬೆಳಗ್ಗೆ ಎದ್ದು ಚಿಲ್ ಔಟ್ ಮಾಡಕ್ಕೆ ಈ ಜಾಗ ಚೆನ್ನಾಗಿದೆ.
ಚಿಲ್ ಔಟ್ ಮಾಡೋದು. ಇದು ನಾವು ನೋಡ್ತಾ ಇರೋದು ಈಗ ತ್ರೀ ಬಿ ಎಚ್ ಕೆ ಅಲ್ಲ?
ಅದೇ ಇದು ತ್ರೀ ಬಿ ಎಚ್ ಕೆ, ಇದು ಸೆಕೆಂಡ್ ರೂಮು. ಅಲ್ಲಿ ಇನ್ನೊಂದು ಕಿಡ್ಸ್ ರೂಮ್ ಅಂತ ಒಂದ್ ಬೇರೆ ಇದೆ.
ಹ್ಮ್
ಇದು ಅಷ್ಟೇ ಅಟ್ಯಾಚ್ ಬಾತ್ರೂಮು.
ಹ್ಮ್ ಬಾ.
ಅಯ್ಯೋ, ಈ ಇಲ್ಲಂತೂ ಎಷ್ಟು ದೊಡ್ಡದಾಗಿದೆ ಗೊತ್ತಾ ಬಾತ್ರೂಮ್ ಅಂತೂ, ಇಷ್ಟು ಉದ್ದ ಇದೆ ಬಾತ್ರೂಮು.
ಹೌದಾ? ಹಾ
ಸ್ಪೇಷಿಯಸ್ ಆಗಿದೆ ಎಲ್ಲ ರೂಮುನು. ಇಲ್ಲೇನು ಒಂದ್ ವಾರ್ಡ್ರೋಬ್ ಬರುತ್ತೆ, ಬಟ್ ಆ ರೂಮಲ್ಲಿ ವಾರ್ಡ್ರೋಬ್ ಸ್ಟೋರೇಜ್ ಚೆನ್ನಾಗಿದೆ. ಇಲ್ಲ ಎಕ್ಸ್ಟ್ರಾ ಏನಾದ್ರು ಬೇಕಂದ್ರೆ ನಾವು ಸ್ವಲ್ಪ ಸ್ಪೇಸ್ ಇಂಟೀರಿಯರ್ ಮಾಡ್ಕೋಬೋದು. ಬಟ್ ಕಂಜೆಸ್ಟೆಡ್ ಏನಾಗಿಲ್ಲ, ಎಷ್ಟು ಸ್ಪೇಷಿಯಸ್ ಆಗಿ ಆರಾಮಾಗಿ ವಾಕ್ ಮಾಡ್ಬೋದು.
ಇಲ್ಲ, ಅಷ್ಟೊಂದು ಬಾಲ್ಕನಿ ಐತೆ ಅಂದ್ರೆ ಇಲ್ಲಿಲ್ಲ
ಏ ಇಲ್ಲಿ ಇದು ಬಾಲ್ಕನಿನೇ, ಆ ಕಡೆಯಿಂದ ಹೋಗ್ಬೇಕು, ಬಾ ತೋರಿಸ್ತೀನಿ.
ಬಾಲ್ಕನಿ ನಾನು ಐತಲ್ಲ.
ಹಾ, ಅದು ಬಾಲ್ಕನಿನೇ. ಸೊ ಓಪನ್ ಕಿಚನ್, ನಂಗೆ ಕಿಚನ್ ಸಿಕ್ಕಾಪಟ್ಟೆ ಸಾಕು, ಕ್ಲೀನಾಗಿ ಡೀಸೆಂಟ್ ಆಗಿದೆ, ನೀಟಾಗಿದೆ.
ಹ್ಮ್
ಸೊ ಇಲ್ಲಿ ಶಿಂಕ್ ಯೂನಿಟ್ ಬರುತ್ತೆ, ಇಲ್ಲಿ ಕುಕ್ಕಿಂಗ್ ಮಾಡ್ಕೊಂಡು, ಇಲ್ಲಿ ಫ್ರಿಡ್ಜು ಇಲ್ಲಿ ಇಟ್ಟರೆ ಇಲ್ಲಿ ಸ್ಟೋರೇಜ್ ಸ್ಪೇಸು. ಕಿಚನ್ ಸ್ಪೇಷಿಯಸ್ ಆಗಿದೆ, ಆರಾಮಾಗಿ ನಿಂತ್ಕೊಂಡು ಅಡುಗೆ ಎಲ್ಲ ಮಾಡ್ಬೋದು.
ಅಲ್ವಾ?
ನಮ್ಮ ಅಮ್ಮನ ಕಂಪ್ಲೇಂಟ್ ಇರಲ್ಲ ಜಾಗ ಸಾಲಲ್ಲ ಅಂತ. ಇಲ್ಲೂ ಶೆಲ್ಫ್ ಎಲ್ಲ ಮಾಡಿದ್ದಾರೆ, ಚಿಕ್ಕ ಚಿಕ್ಕ ಡಬ್ಬಗಳೆಲ್ಲ ಜೋಡಿಸ್ಕೋಬೋದು.
ಇದೇನ ಇನ್ನೊಂದು ಬಾಗ್ಲು?
ಓ ಅಲ್ಲಿ ನಾನು ಹೇಳಿಲ್ವಾ ಬಾಲ್ಕನಿ, ಇದು ಎರಡನೇ ಬಾಲ್ಕನಿ ಮನೆಗೆ. ಇಲ್ಲೊಂದು ನೀಟಾಗಿ ಅಲ್ಲ ಇಲ್ಲ ಯುಟಿಲಿಟೀಸ್ ಯಾ ಅದೇ ಇದು ನೋಡು, ಆರಾಮಾಗಿ ಬಾಲ್ಕನಿ ತರಾನು ಇದೆ ಕಿಚನ್ಗೆ.
ಏ ಬಾಲ್ಕನಿ ಅಲ್ಲಮ್ಮ, ಯುಟಿಲಿಟಿ. ಹ್ಮ್ ಹೌದು,
ನೀಟ್ ನೋಡು, ವಾಷಿಂಗ್ ಮೆಷಿನ್ ಪಾಯಿಂಟ್ ಇಲ್ಲಿ ಸೂಪರ್ ಆಗಿ ಮಾಡಿಟ್ಟಿದ್ದಾರೆ. ನಾವು ಬಟ್ಟೆ ಎಲ್ಲ ಇಲ್ಲೇ ಡ್ರೈನ್ ಮಾಡ್ಬೋದು. ಬಿಸಿಲು ಎಷ್ಟು ಚೆನ್ನಾಗಿ ಬರ್ತಾ ಇದೆ.
ಇಷ್ಟೊಂದು ಜಾಗ ಕಾಂಪೌಂಡ್ ವರ್ಗೂ ಇವ್ರದ್ದೇ ಅಲ್ಲ?
ಇವ್ರದೇ ಇವ್ರದೇ ಒನ್ ಎಕರೆ ಪ್ರಾಜೆಕ್ಟ್ ಇದು.
ಹ್ಮ್
ಸೊ ಇದು ಇನ್ನೊಂದು ಬಾಲ್ಕನಿ ಹೇಳಿದ್ದು ಅಪ್ಪ. ಈ ಬಾಲ್ಕನಿ ಅಂತೂ ಯಾರು ಒಂದು ಮಲ್ಕೊಂಡೇ ಬಿಡ್ಬೋದು, ಅಷ್ಟು ದೊಡ್ಡದಾಗಿದೆ.
ಕ್ರಿಕೆಟ್ ಆಡ್ಬೋದು, ಚೆನ್ನಾಗಿದೆ.
ಓ ಎಷ್ಟು ಸ್ಪೇಷಿಯಸ್ ಆಗಿ ಬಾಲ್ಕನಿ ಕೊಟ್ಟಿದ್ದಾರೆ ಇಲ್ಲೆಲ್ಲ. ಇಂಡು ಆಕ್ಚುಲಿ ಹೆಂಗ್ ಇಂಟೀರಿಯರ್ ಮಾಡ್ಬೋದು ಗೊತ್ತಾ, ಇಲ್ಲೆಲ್ಲ ಪ್ಲಾಂಟ್ಸ್ ಇಟ್ಟು ಒಂದೊಳ್ಳೆ ಚಿಲ್ ಮಾಡೋಕ್ಕೆ ನೀಟಾಗಿ ಒಂದು ರಿಲ್ಯಾಕ್ಸಿಂಗ್ ಚೇರ್ ಹಾಕಿ ಕಾಫಿ ಇದ್ದ ಏರಿಯಾ.
ಓ, ಇದು ಈ ರೂಮ್ ಕನೆಕ್ಷನ್. ನನ್ ನನಗ್ ತಲೆಯಲ್ಲಿ ಬೇರೆನೆ ಬರ್ತೈತೆ ಬಿಡು.
ಹುಡುಗರ ತಲೆನೇ ಬೇರೆ, ಹುಡುಗಿರ್ ತಲೆನೇ ಬೇರೆ. ಹುಡುಗರೆಲ್ಲ ಈ ಜಾಗದಲ್ಲಿ ಪಾರ್ಟಿ ಮಾಡ್ಬೋದು ಅಂತ ಸ್ಕೆಚ್ ಹಾಕ್ತಾ ಇರ್ತಾರಲ್ಲ.
Exactly, you are correct.
ಬಾ.
ತ್ರೀ ಬಿ ಎಚ್ ಕೆ ಎಷ್ಟು ಆ ಸೂಪರ್ ಸ್ಪೇಷಿಯಸ್ ಆಗಿದೆ.
ಹ್ಮ್
ಇದು ಕಾಮನ್ ಬಾತ್ರೂಮು.
ಓಕೆ.
ಇದು ಕಿಡ್ಸ್ ರೂಮು. ಇಲ್ಲೂ ಅಷ್ಟೇ ವಾರ್ಡ್ರೋಬ್ ನೋಡಿ ಎಷ್ಟು ದೊಡ್ಡದಿದೆ,
ಹ್ಮ್
ಚೆನ್ನಾಗಿದೆ
ಪರವಾಗಿಲ್ಲ ಗೌತಮಿ, ಒಳ್ಳೇದು ಹುಡುಕಿದ್ಯಾ.
ನೋಡಿ. ಎಷ್ಟು ದೊಡ್ಡ ಕಿಟಕಿ. ನನ್ ಮೇನ್ ಇಂಪಾರ್ಟೆಂಟ್ ನಂಗೆ ಇಷ್ಟ ಆಗಿದೆ ಗಾಳಿ ಬೆಳಕು, spacious.
ಹ್ಮ್ ಸರಿ, ಎಷ್ಟಂತೆ? ಎಲ್ಲ ಚೆನ್ನಾಗೈತೆ ಚೆನ್ನಾಗೈತೆ ಹೇಳ್ತಾ ಇದೀಯಾ, ಎಷ್ಟಂತೆ?
Three B H K starts from ninety five lakhs.
ಓ ಪರವಾಗಿಲ್ಲ ಗುರು.
ಹ್ಮ್ ಚೆನ್ನಾಗಿದೆ.
ಹ್ಮ್
So pricing wise near by DMart ಇದೆ. ಅಷ್ಟೇ ಅಲ್ಲ, ಬರೀ ಫೈವ್ ಮಿನಿಟ್ಸ್ ನೈಸ್ ರೋಡಿಗೆ. ನನಗೆ ಊರಿಗೆ ಹೋಗಕ್ಕಿಂತ ಇನ್ನೂ ಈಸಿ.
ಐದೇ ನಿಮಿಷ.
ಐದೇ ನಿಮಿಷ ಮೆಟ್ರೋ ಸ್ಟೇಷನ್ ಬರುತ್ತೆ.
ಹಾ
ಆಮೇಲೆ ಫೋರ್ಟಿಸ್ ಹಾಸ್ಪಿಟಲ್ ನಿಯರ್ ಬೈ ಇದೆ.
ಓಕೆ. ಅಲ್ಲ, ಈಗ ಜನವರಿ ಮಾರ್ಚ್ಗ ಮಾಡ್ಬೇಕಾಗೋದು?
ಹಾ, ಮಾರ್ಚಿಗೆ. ಬಟ್ ನಾವು ರೆಡಿ ಮಾಡ್ಬೋದು ಇಂಟೀರಿಯರ್ ವರ್ಕ್ ಎಲ್ಲ start, ready to move in March ಇಂದ ಅಂತೆ.
hmm ಹ್ಮ್
ಇನ್ನೇನು ಟೂ ಮಂತ್ಸ್ ಹಿಂಗೋಗಿ ಹಿಂಗ್ ಬಂದ್ಬಿಡುತ್ತೆ.
ಹ್ಮ್ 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 ಹ್ಮ್
ಅಷ್ಟರೊಳಗೆ ಅಗ್ರಿಮೆಂಟ್ ಎಲ್ಲ ಮಾಡ್ಕೊ. ಮತ್ತೆ O C and C C approved project ಇದು. B B M P B B M P A khata, RERA number ಕೊಟ್ಟರು ನನಗೆ.
ಹಾಗೆ ಬಂದಿದ್ಯಾ ಆಗ್ಲೇ? hmm
ಸೊ ನಾನು ಅದೆಲ್ಲ ವೆರಿಫೈ ಮಾಡಿಸಿದ್ದೀನಿ, ನೀನು ಒಂದ್ಸತಿ ಮಾಡಿಸ್ಕೊ.
ಓ, ಇಲ್ಲಿ ಲೋನ್ ಮಾಡಿಸ್ಬೋದಂತ? ಲೋನ್ ಆಗುತ್ತಾ?
ಹಾ, loan E M I facility ಸಹ ಇದೆಯಂತೆ. ಬ್ಯಾಂಕ್ ಅವ್ರದ್ದೇ ಟೈಅಪ್ಸ್ ಇದೆಯಂತೆ.
ಹ್ಮ್ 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 ಓಕೆ, ಚೆನ್ನಾಗಿದೆ, ನಂಗೂ ಇಷ್ಟ ಆಯ್ತು.
ಸೊ ಅಪ್ಲೈ ಮಾಡ್ಬೋದು.
ಪರವಾಗಿಲ್ಲ, ನೀನು ಹುಡುಕಿದ್ಯಾ. ಈಗ ಆಯ್ತು, ಜೆ ಎಸ್ ಸಿ ಬಿಲ್ಡರ್ಸ್ ಬಗ್ಗೆ ವಿಚಾರಿಸಿದ್ಯಾ?
ಹಾ, ಅವ್ರದ್ದೆಲ್ಲ ವಿಚಾರಿಸಿದ್ದೀನಿ.
ಹ್ಮ್ ಮುಂಚೆ ಎಲ್ಲ ಮಾಡಿದ್ದಾರೆ.
ಸೊ ಒಳ್ಳೆ ಬಿಲ್ಡರ್ಸ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ ಮುಂಚೆ ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್
J C S B builder, Alankrita I F ಅವರು ಮಾರ್ಕೆಟಿಂಗ್ ಸ್ಟ್ರಾಟಜಿ ಪ್ಲಾನ್.
ಹೌದಾ? ಈಗ ನಮ್ಗೇನೇ ಇತ್ತು ಅಂದ್ರೂ ನಾವು ಅಲಂಕೃತ ಅವರು ಚೆನ್ನಾಗಿ ಮಾಡಿದ್ದಾರೆ ಸರ್.
Alankrita I F ಅವರು ಕಾಂಟ್ಯಾಕ್ಟ್ ಮಾಡಬೇಕು. ಅವರು ಒಬ್ರು ಇದ್ದಾರೆ, ನಾನೆಲ್ಲ ಅವ್ರ ಹತ್ರ ಮಾತಾಡಿ ಡೀಟೇಲ್ಸ್ ತೊಗೊಂಡಿದ್ದೀನಿ. ನೀನು ಒಂದ್ಸತಿ ಮಾತಾಡಿ, ನಿಂಗೆ ಏನಾದ್ರು ಡೌಟ್ಸ್ ಇದ್ರೆ ಕ್ಲಿಯರ್ ಮಾಡ್ಕೊಂಬಿಡು.
ಆಯ್ತು ಆಯ್ತು, ನಾನು ಹೋಗೋಣ, ಅವ್ರ ಹತ್ರ ಕೇಳೋಣ. ತ್ರೀ ಬಿ ಎಚ್ ಕೆ ಮಾತ್ರ ಇರೋದಾ ಇಲ್ಲಿ?
ಇಲ್ಲ ಇಲ್ಲ, ಟೂ ಬಿ ಎಚ್ ಕೆ ಸಹ ಇದೆ. Two B H K thousand hundred and sixteen square feet.
ಅದೇನು ಸ್ಕ್ವೇರ್ ಫೀಟ್ ಇದೆ?
ಮತ್ತೆ ಅದು ಸಿಕ್ಸ್ಟಿ ಫೈವ್ ಲ್ಯಾಕ್ಸ್ ಇಂದ ಸ್ಟಾರ್ಟ್ ಇದೆ. ಅಂದ್ರೆ ಒಂದ್ಸತಿ ಟೂ ಬಿ ಎಚ್ ಕೆ ಹೆಂಗಿದೆ ನೋಡ್ಕೊಂಡ್ ಬಂದ್ಬಿಡೋಣ ಬಾ.
ಅದು ಇಂಟೀರಿಯರ್ ಮಾಡಿದಾರಾ?
ಅದು ಇಂಟೀರಿಯರ್ ಮಾಡಿಲ್ಲ, ರೆಡಿ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ. ಸೊ ಯಾವ
ಹ್ಮ್ ಆಯ್ತು, ಹೋಗೋಣ. ಅದೇ ನನ್ ನನಗಿಲ್ಲಿ ಏನ್ ಅನ್ಸ್ತೈತೆ ಅಂತ, ನಂಗೆ ಯಾಕೋ ತ್ರೀ ಬಿ ಎಚ್ ಕೆ ನೋಡೋದು ಅನಿಸ್ತೈತೆ. Two B H K ಹೋಗೋಣ.
three B H K ಚೆನ್ನಾಗಿದೆ, ಟೂ ಬಿ ಎಚ್ ಕೆನೂ ಚೆನ್ನಾಗಿದೆ. ಒಂದ್ಸತಿ ನೋಡೋಣ ಬಾ. ನೆಸೆಸರಿ ನಿಂಗೆ ತ್ರೀ ಬಿ ಎಚ್ ಕೆನ ಟೂ ಬಿ ಎಚ್ ಕೆನ ನೋಡು.
ಆಯ್ತು ಆಯ್ತು, ಬಾ ನೋಡೋಣ.
ನೋಡ್ ಬಾ, ಇದೆ ಟೂ ಬಿ ಎಚ್ ಕೆ. ಓ, ಇಲ್ಲಿಗೆ ಎಂಟ್ರಿ ಕೊಟ್ಟಿದ ತಕ್ಷಣ ನಂಗೆ ದೇವಸ್ಥಾನ ಒಂದು ಹತ್ರದಲ್ಲೇ ಇದೆ.
ಹ್ಮ್ ಚೆನ್ನಾಗಿದೆ
ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರೋ ಐಡಿಯಾಸ್ ಅಂತೂ, ಬಾಲ್ಕನಿ ನೋಡು ಹೆಂಗಿದೆ ಅಂತ.
ಅಲ್ವಾ? ಇಲ್ಲಿಂದ ಒಳ್ಳೆ ವ್ಯೂ ಇದೆ.
ಬೇಜಾರಾದಾಗ ಬೇಕಾದ್ರೆ ಬಾಲ್ಕನಿಲೇ ಮಲ್ಕೊಂಡ್ಬಿಡ್ಬೋದು. ಎಲ್ಲ ಕಸಿನ್ಸ್ ಎಲ್ಲ ಗೆಟ್ ಟುಗೆದರ್ ಮಾಡಿದಾಗ ಇಲ್ಲೆಲ್ಲ ಬೆಡ್ ಹಾಕಿ ಒಳ್ಳೆ ರೂಮ್ ಅಷ್ಟ ಅಷ್ಟಾಗ್ಲಾನೇ ಇದೆ ಇದು.
ಪಾರ್ಟಿ.
ಇದು ಹೌದು, ಇದು ಕಾಮನ್ ರೆಸ್ಟ್ ರೂಮು.
ಇದಕ್ಕೂ ಒಳ್ಳೆ ಗಾಳಿ ಬೆಳಕಿದೆ. ಹ್ಮ್
ಇದು ಒಂದು ಅಟ್ಯಾಚ್ ಬಾತ್ರೂಮ್ ಇಲ್ಲ ಈ ರೂಮ್ಗೆ,
ಹ್ಮ್ ಚೆನ್ನಾಗಿದೆ.
ಸಿಂಗಲ್ ರೂಮ್. ಹೌದು.
ಹ್ಮ್ ಬಾ ಇನ್ನೊಂದ್ರು.
ಹ್ಮ್ ಇನ್ನೊಂದು ರೂಮ್ ನೋಡೋಣ ಬಾ. ಮೇ ಬಿ ಅಟ್ಯಾಚ್ ಬಾತ್ರೂಮ್ ಅನ್ಸುತ್ತಲ್ವಾ? ಇದು ಕಾಮನ್ ರೆಸ್ಟ್ ರೂಮು. ಹಾ, ಸೆಕೆಂಡ್ ರೂಮ್ ಟೂ ಇದೆ. ಹ್ಮ್ ಇದು ಅಟ್ಯಾಚ್ ಬಾತ್ರೂಮ್ ಇದೆ.
ಹ್ಮ್ ಏ ತಂಪಾಗಿದೆ ಅಲ್ಲ?
ನೋಡಿಲ್ಲ ಒಂದೊಂದ್ ಮನೆಗೂ ಎಷ್ಟು ಗ್ಯಾಪ್ ಕೊಟ್ಬಿಟ್ಟು ಕನ್ಸ್ಟ್ರಕ್ಷನ್. ಆಮೇಲೆ ಇನ್ನೊಂದು ನೋಟಿಸ್ ಮಾಡಿದ್ಯಾ ನೀನು?
ಏನು?
ಇದು ಒಂದೊಂದು ಬ್ಲಾಕಿಗೆ ಎಷ್ಟು ಚೆನ್ನಾಗಿ ಗ್ಯಾಪ್ ಕೊಟ್ಟು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ.
ಹ್ಮ್ ಅಂದ್ರೆ ಬೇರೆಯವರೆಲ್ಲ ಇದು ಮಾಡಿರ್ತಾರೆ, ಕಾಮನ್ ವಾಲ್ ಮಾಡಿರ್ತಾರೆ, ಇದು ಕಾಮನ್ ವಾಲ್ ಆಗಿಲ್ಲ.
ಕಾಮನ್ ವಾಲ್ ಆಗಿದೆ. ಆ ಪಕ್ಕದಲ್ಲಿ ಮಾತಾಡೋರು ಇವ್ರ ಇವ್ರ ಮನೆ ಕೇಳಿಸಲ್ಲ, ಅವ್ರ ಮನೆ ಮಾತಾಡೋದು ಇವ್ರ ಮನೆ ಕೇಳಿಸಲ್ಲ.
Correct correct ಕರೆಕ್ಟ್.
ಹಾ, ಇದು ಅಟ್ಯಾಚ್ ಬಾತ್ರೂಮ್ ಇರೋದು. ಹಾ, ಇದು ಓಪನ್ ಕಿಚನ್ನು. ಇದು
Okay, utility area
utility area. ಪರವಾಗಿಲ್ಲ, ಯುಟಿಲಿಟಿ ಏರಿಯಾನು ಚೆನ್ನಾಗಿದೆ.
ಅಲ್ಲ, two B H K three B H ಕೆಗೂ ಏನ್ ಅಂತ ಡಿಫ್ರೆನ್ಸ್ ಅಂತಲ್ಲ.
ಅಂತ ಡಿಫ್ರೆನ್ಸ್ ಏನಿಲ್ಲ. Sixty five lakhs start from two two B H K.
ಹೌದಾ? ಚೆನ್ನಾಗಿದೆ.
ಇಲ್ಲೂ ನೋಡು ಎಷ್ಟು ಗ್ಯಾಪ್ ಇದೆ ಒಂದೊಂದು ಬ್ಲಾಕಿಂದ ಇನ್ನೊಂದು ಬ್ಲಾಕಿಗೆ. ಬಾ, ಅಲ್ಲಿ ಒಬ್ರು ಮೇಡಮ್ ಇದಾರೆ, ಅವ್ರ ಹತ್ರ ಕೇಳಿಸ್ತೀನಿ ಎಲ್ಲ. ನೀನ್ ಏನೇನ್ ಡೌಟ್ ಇದೆ ಎಲ್ಲ ಕ್ಲಿಯರ್ ಮಾಡ್ಕೊಂಬಿಡು.
ಬಾ.
ಹ್ಮ್ ನಿನ್ ಏನೇನೋ ಡೌಟ್ಸ್ ಇತ್ತಲ್ಲ ಎಲ್ಲ ಕ್ಲಿಯರ್ ಮಾಡ್ಕೊಂಬಿಡು.
ಆಯ್ತು ನಡಿಯಮ್ಮ. Hi madam.
ನಮಸ್ಕಾರ.
ನಮಸ್ತೆ.
ಅವತ್ ಬಂದಿದ್ನಲ್ಲ, ಸೊ ನನ್ನ ಫ್ರೆಂಡು ಫ್ಲಾಟ್ ನೋಡ್ತಾ ಇದ್ರು, ಸೊ ಕರ್ಕೊಂಡ್ ಬಂದಿದ್ದೀನಿ, ಪುನೀತ್ ಅಂತೇಳಿ.
ಎಸ್, ಹೇಳಿ. ನಮಸ್ತೆ.
ಹಾ ಮೇಡಮ್, ಅದೇ ನಾವು ಸುಮಾರು ನೋಡಿದ್ವಿ, ಚೆನ್ನಾಗಿದೆ ಮೇಡಮ್ ಫ್ಲಾಟ್, ಇಷ್ಟ ಆಯ್ತು ನನಗೆ. ಒಳ್ಳೆ ಗಾಳಿ ಬೆಳಕಿದೆ. ನಂಗೆ ಗೊತ್ತಿಲ್ಲ ಇವಳು ಎಷ್ಟು ನಿಜ ಹೇಳಿದ್ಲು ಅಂತ, ಅದಕ್ಕೆ ನಿಮ್ಮ ಹತ್ರ ಒಂದ್ಸತಿ ಕೇಳೋಣ ಅಂತ ಬಂದೆ ಮೇಡಮ್.
ನನಗಂತೂ ಇಷ್ಟ ಆಗೋಗಿದೆ, ಇವನಿಗೆ ಇಷ್ಟುದ್ದ ಡೌಟ್ ಇದೆ, ನೀವೆಲ್ಲ ಕ್ಲಾರಿಟಿ.
ಹೇಳಿ ಸರ್, ಏನು ಡೌಟ್ಸ್ ಇದೆ ನಿಮಗೆ?
ಅದೇ ಮೇಡಮ್, ಈಗ ಏನ್ ಏನ್ ಸ್ಕ್ವೇರ್ ಫೀಟ್ ಇದೆ ತ್ರೀ ಬಿ ಎಚ್ ಕೆ? ನಂಗೆ three B H K personal ಇಷ್ಟ ಆಯ್ತು. ಏನ್ ಸ್ಕ್ವೇರ್ ಫೀಟ್ ಬರುತ್ತೆ?
ಸರ್, ಆ್ಯಕ್ಚುಲಿ ಇದು ಪ್ರಾಜೆಕ್ಟ್ ಬಂದು ಒನ್ ಏಕರ್ ಪ್ರಾಜೆಕ್ಟ್ ಇದೆ.
Okay.
ನಿಮಗೆ ಗೊತ್ತಿರೋ ಪ್ರಕಾರ ಈ ಹಂಡ್ರೆಡ್ ಫ್ಲಾಟ್ಸ್ ಕನ್ಸ್ಟ್ರಕ್ಟ್ ಮಾಡ್ತಾರೆ. ನಮ್ಮಲ್ಲಿ ನಾವು ಎಂಬತ್ತು ಫ್ಲಾಟ್ ಕನ್ಸ್ಟ್ರಕ್ಟ್ ಮಾಡಿದ್ದೀವಿ. ನಿಮಗೆ ಮಾರ್ಚಿಗೆ ರೆಡಿ ಟು ಮೂವ್ ಸಿಗುತ್ತೆ.
ಓಕೆ
ನಿಮಗೆ ತ್ರೀ ಬಿ ಎಚ್ ಕೆ ಬೇಕಂತ ಹೇಳ್ತಾ ಇದ್ದೀರಾ. Three B H K thousand six hundred square ಫೀಟಿಂದ thousand eight fifty square ಫೀಟ್ವರೆಗೂ availability ಇದೆ.
okay okay
All corners three B H K ಬರುತ್ತೆ.
ಹ್ಮ್
ಈಚ್ ಫ್ಲೋರ್ಸಲ್ಲಿ sixteen two B H K ಬರುತ್ತೆ, ಫೋರ್ ತ್ರೀ ಬಿ ಎಚ್ K ಬರುತ್ತೆ.
ಮತ್ತೆ ಮೇಡಮ್, ಅಂದ್ರೆ ಓ ಸಿ ಸಿ ಸಿದಲ್ಲಿ ಏನು ತೊಂದರೆ ಇಲ್ವಾ?
ಇಲ್ಲ ಇಲ್ಲ, ನಿಮಗೆ ಒ ಸಿ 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 ಪ್ರಾಜೆಕ್ಟೇ ಇದು.
ಹ್ಮ್
RERA approved B B M P ಏಕಾತ ಆಗಿರೋದ್ರಿಂದ ನಿಮಗೆ ಹೌದು, ಏಕಾತ ಬರುತ್ತೆ.
ಏಕತ ಬರ್ತಾ ಇದು? ಓಕೆ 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 ಹಾ
ನಿಮಗೆ ಲೋನ್ ಕೂಡ ಏನು ಬೇಕಾದರೂ ಲೋನ್ ಹೋಗೋ ಹಾಗಿದ್ರೆ ಲೋನ್ ಕೂಡ ಆಗುತ್ತೆ.
ಹಾ, ಲೋನ್
ನಿಮ್ಮಲ್ಲೇ ಏನಾದ್ರು ಮಾಡಿಸ್ಕೊಡ್ತಾರೆ?
ನಾವೇ ಮಾಡಿಸ್ಕೊಡ್ತೀವಿ, ನಾವೇ ಲೋನ್ ಕೂಡ ಮಾಡಿಸ್ಕೊಡ್ತೀವಿ.
ಓಕೆ,
ಈಗ at present six thousand two hundred plus G S T ಮಾಡ್ತಾ ಇದ್ದೀವಿ.
ಹೌದಾ?
ಇನ್ನು ರೆಡಿ ಟು ಮೂವ್ ಆದರೆ ಈಗ ಆಲ್ರೆಡಿ ಫಿನಿಶಿಂಗ್ ಸ್ಟೇಜಲ್ಲಿ ಇದೆ, ಮಾರ್ಚ್ ಅಷ್ಟೊತ್ತಿಗೆ ಕಂಪ್ಲೀಟ್ ಆಗಬೇಕಂತ ಅಂದ್ಕೊಂಡಿದ್ದಾರೆ, ಆಗತ್ತೆ.
ಹ್ಞೂ ಹ್ಞೂ
ಸೊ ಆಗ ಇನ್ನೂ ರೇಟ್ ಹೈಕ್ ಆಗುತ್ತೆ. ಸೊ ನೀವೀಗಲೇ ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು.
ಅಂದರೆ ಇದು ಇರಕ್ಕೆ ಅಂತ ಓಕೆ ಅನ್ಕೊಳ್ಳೋಣ, ಆದರೆ ನಾನು ಸ್ವಲ್ಪ ಟ್ರಾವೆಲಿಂಗ್ ಇದ್ದೀನಿ, ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಏನು ಸುತ್ತ ಎಲ್ಲ ರೆಂಟ್ ಬರುತ್ತಾ ಇದಾದರೆ ತಗೊಂಡ್ರೆ ಇದೆಯಾ ರೆಂಟ್ ಇದೆಯಾ?
ಬರುತ್ತೆ ಸರ್, ರೆಂಟ್ ಬರುತ್ತೆ. ಯಾಕೆಂದರೆ ನಮ್ಮದು ಏಯ್ಟಿ ಫೀಟ್ ರೋಡ್ಗೆ ಹಂಡ್ರೆಡ್ ಮೀಟ್ರಲ್ಲಿ ಇದೆ, ಮತ್ತು ಅಪ್ಕಮಿಂಗ್ ಮೆಟ್ರೋ ಸ್ಟೇಷನ್ಗೆ ಗೊಟ್ಟಿಗೆರೆ ಬರುತ್ತೆ.
ಹ್ಞೂ
ಸೊ ಇದರಿಂದ ನಿಮಗೆ ಇನ್ವೆಸ್ಟ್ಮೆಂಟ್ ಪರ್ಪಸ್ ಕೂಡ ತೊಗೋಬೋದು.
ಹ್ಞೂ ಹ್ಞೂ ಓಕೆ. ಇವರು ಬರೀ ಸ್ವಿಮ್ಮಿಂಗ್ ಪೂಲ್ ಅಂದ್ರೆ ಮೇಡಮ್ ಅಷ್ಟೇನಾ?
ಬೇರೆ ಏನೇನು ಅಮ್ಯುನಿಟೀಸ್ ಇದೆ?
ಇಲ್ಲ, ನಿಮಗೆ ಸ್ವಿಮ್ಮಿಂಗ್ ಪೂಲ್ ಬಿಟ್ಟರೆ ಜಿಮ್ ಇದೆ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಇದೆ, ಮಲ್ಟಿಪರ್ಪಸ್ ಹಾಲ್ ಬರುತ್ತೆ, ಮತ್ತು ವಾಕಿಂಗ್ ಟ್ರ್ಯಾಕ್ ಸಿಗುತ್ತೆ, ಬಾಸ್ಕೆಟ್ ಬಾಲ್ ಕೋರ್ಟ್ ಇದೆ, ಜಿಮ್ಮು ಇದೆ, ಜಿಮ್ ಇದೆ,
ಹ್ಞೂ ಜಿಮ್ಮು ಜಿಮ್ಮು
ಓಕೆ, ಮತ್ತೆ ಪಾರ್ಟಿ ಹಾಲ್ ಎಲ್ಲ ಏನಾದ್ರು ಇದೆಯಾ?
ಪಾರ್ಟಿ ಹಾಲು ಇದೆ, ಅಂದರೆ ಮಲ್ಟಿಪರ್ಪಸ್ ಹಾಲ್,
ಇದೆ. ಸೊ ಪಾರ್ಕಿಂಗ್ ನೋಡಿದ್ವಿ ನಾವು. ನನಗೆ ನಾನು ಅರ್ಥ ಮಾಡ್ಕೊಂಡಿದ್ದು ಇಂಡಿವಿಜುವಲ್ ಫ್ಲಾಟಿಗೆ ಒಂದು ಪಾರ್ಕಿಂಗ್ ಅಲೋಕೇಶನ್ ಇದೆ ಅಲ್ವಾ?
ಒನ್ ಪಾರ್ಕಿಂಗ್ ಸಿಗುತ್ತೆ. ಹೌದು,
ನೋಡು, ನಾನು ಕರೆಕ್ಟಾಗಿ ಹೇಳಿದ್ದೀನಿ.
ಹ್ಞೂ
ಹ್ಞೂ ಹ್ಞೂ one parking.
Okay, ಇದು two B H K ಏನು ಸ್ಕ್ವೇರ್ ಫೀಟ್ ಇದೆ ma'am?
Two B H K thousand twenty nine up to thousand one hundred and sixteen square ಫೀಟ್ವರೆಗೂ ಸಿಗುತ್ತೆ.
Okay, three B H K?
Thousand six ಹಂಡ್ರೆಡಿಂದ thousand eight fifty square feet.
Okay, ಏನು ಫೈನಲ್ ಪ್ರೈಸಿಂಗ್ ಏನಿದೆ ಮ್ಯಾಮ್?
ಫೈನಲ್ ಪ್ರೈಸ್ ಮಾಡಿಕೊಡೋಣ ಮೇಡಮ್. ಈಗೇನೆಂದರೆ ಸ್ಟಾರ್ಟಿಂಗ್ ನೀವು ಒನ್ ಲ್ಯಾಕ್ ಕೊಟ್ಟು ಬುಕ್ಕಿಂಗ್ ಮಾಡ್ಕೋಬೇಕು. ಅದಾದಮೇಲೆ ಲೀಗಲ್ ಪೇಪರ್ಸ್ ಕೊಡ್ತೀವಿ. ಲೀಗಲ್ ಆದಮೇಲೆ ನೀವು ಫಿಫ್ಟೀನ್ ಡೇಸ್ ಟೈಮ್ ಇರುತ್ತೆ. ಆಫ್ಟರ್ ಫಿಫ್ಟೀನ್ ಡೇಸ್ ಆದಮೇಲೆ ನೀವು ಬಂದು ಅಗ್ರಿಮೆಂಟ್ ಮಾಡ್ಕೋಬೋದು.
ಓಕೆ, ಏಯ್ಟಿ ಫ್ಲ್ಯಾಟ್ಸ್ ಇದೆ ಅಲ್ವಾ?
ಹೌದು, ಎಂಬತ್ತು ಫ್ಲ್ಯಾಟ್.
ಎಷ್ಟಿದೆ ಇನ್ನ ಖಾಲಿ ಅಂದರೆ ನಾವು ಇನ್ನೊಂದು ತಿಂಗಳು.
ಈಗ ನಿಮ್ಮದೊಂದು ಇಪ್ಪತ್ತು ಫ್ಲ್ಯಾಟ್ ಅವೈಲಬಿಲಿಟಿ ಇದೆ ಅಷ್ಟೇ.
ಹೌದಾ?
ಹ್ಞೂ,
ಸರಿ ಮೇಡಮ್, ಇನ್ನೇನಾರು ಇದೆಯಾ?
ನನ್ನ ಡೌಟ್ಸ್ ಎಲ್ಲ ಕ್ಲಿಯರ್ ಆಯಿತು, ನಾನು ಡಿಸೈಡ್ ಆದೆ. ಈಗ ನೀನೇನು ಅನ್ನೋದು ನೀನು ಡಿಸೈಡ್ ಮಾಡು.
ಆದಷ್ಟು ಬೇಗ ಬಂದು ಬುಕ್ ಮಾಡಿಕೊಂಡ್ರೆ ಒಳ್ಳೆಯದು ಸರ್.
ಇಲ್ಲ, ನಾನು ನಮ್ಮ ಅಪ್ಪ ಅಮ್ಮನ ಕರ್ಕೊಬರಕ್ಕೆ ನೀವೇ ಇರ್ತೀರಾ ಮೇಡಮ್? ನಾವು ಯಾವಾಗ ಬೇಕಾದ್ರೂ ಬಂದು ನೋಡ್ಬೋದಾ?
ನಾವು ಇರ್ತೀವಿ, ಯಾವಾಗ ಬೇಕಾದರೂ ಬನ್ನಿ.
ಹಾಂ,
ಮಾರ್ನಿಂಗ್ ಲೆವೆನ್ನಿಂದ ಈವ್ನಿಂಗ್ ಫೈವ್ವರೆಗೂ, ಸಂಡೇನೂ ಇರ್ತೀವಿ ಸರ್.
ಭಾನುವಾರ
ಹೌದಾ, ಸರಿ. ಸಂಡೇನೇ ಯೂಶಲಿ ನಮಗೆ ಫ್ರೀ ಆಗೋದು.
ಹಾಂ, ಸ್ಯಾಟರ್ಡೇ ಸಂಡೇನೇ ವಿಸಿಟ್ಸ್ ಜಾಸ್ತಿ ಇರುತ್ತೆ.
ಸೊ
ಬನ್ನಿ ಬನ್ನಿ ಬನ್ನಿ, ಕಾಲ್ ಮಾಡಿ ಬನ್ನಿ.
ಫೋನ್ ಮಾಡ್ಕೊಂಡು ಬರ್ಬೇಕಾ? ಬರ್ಬೋದು ಹಾಗಾದ್ರೆ.
ಓಕೆ,
ಬಿಫೋರ್ ಒನ್ ಅವರ್ ನಿಮಗೆಲ್ಲ ಲೊಕೇಶನ್ ಗೊತ್ತಿದೆಲ್ಲ.
ಹ್ಞೂ ಹ್ಞೂ
ಸೊ ಹೊಸದಾಗಿ ಬರೋರು ಲೊಕೇಶನ್ಗೋಸ್ಕರ ಕಾಲ್ ಮಾಡಿದ್ರೆ ಒನ್ ಅವರ್ ಬಿಫೋರ್ ಕಾಲ್ ಮಾಡಿದ್ರೆ ನಾವಿಲ್ಲಿ ಕೋರ್ಡಿನೇಟರ್ಸ್ನ ಅರೇಂಜ್ ಮಾಡಿ ಕೊಡ್ತೀವಿ.
ಸರಿ ಮೇಡಮ್, ಆಯಿತು, thank you.
Done madam, thank you.
Thank you sir.
ನೋಡು, ಬರೀ ಇಪ್ಪತ್ತೇ ಫ್ಲಾಟ್ ಉಳ್ದಿರೋದಂತೆ. ನಾನು ಡಿಸೈಡ್ ಮಾಡಾಯ್ತು, ನಂಗೆ ಆ ಕಾರ್ನರ್ ಫ್ಲಾಟ್ ಫಿಕ್ಸು.
ಹ್ಞೂ
ನಿಂದೇನು ಕತೆ?
ಆಯ್ತು, ತಗೊಳ್ಳೋಣ ಬಾಮ್ಮ. ಹೋಗಿ ಮನೇಲಿ ಒಂದ್ಸತಿಗೆ ಮಾತಾಡೋಣ. ನೀನ್ ಫಿಕ್ಸ್ ಆಗಿದ್ಯಾ? ಬಾ, ಮಾಡ ತಗೊಳ್ಳೋಣ ಬಾ.
ನನ್ಗಂತೂ ಇಲ್ಲಿಂದ ಹೋಗಕ್ಕೆ ಇಷ್ಟನೇ ಇಲ್ಲ ಪುನೀತ್, ತುಂಬಾ ಇಷ್ಟ ಆಗೋಗಿದೆ ನನಗೆ. ಯಾವ ಥರ ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೋ ಅದೇ ಥರ ಮನೆ ಸಿಕ್ಕಿದೆ. ಈಗ ಏನು ಅಂತ ನೀನು ಡಿಸೈಡ್ ಮಾಡು ಬೇಗ.
ಆಯ್ತು ಮಾಡೋಣ. ಆಯ್ತು ಬಾ, ಮಾಡೋಣ.